ಸರ್, ಮ್ಯೂಸಿಕ್ ಅನ್ನೋದು ಕೂಡ ಸಿನಿಮಾಗೆ ತುಂಬ ಇಂಪಾರ್ಟೆಂಟ್. ಅದೊಂಥರ ಒಂದು ಕೈ ಅಂತಲೇ ಹೇಳಬಹುದು. ಈ ಸಿನಿಮಾದ ಒಂದು ಎಲ್ಲರೂ ಹೇಳೋ ಪ್ರಕಾರ ಮ್ಯೂಸಿಕ್ ಜೊತೆನೇ ಒಂದು ಆಟ ಅಂತ ಹೇಳ್ತಾರೆ. ಏನು ಹೇಳೋದಕ್ಕೆ ಇಷ್ಟಪಡ್ತೀರಿ ಸರ್ ನಿಮ್ಮ ಕಡೆಯಿಂದ ಸಿನಿಮಾದ ಬಗ್ಗೆ?
So this depends on completely thriller based emotions, all these things.
ಹಾಂ,
So I designed this for completely thriller based, along with that some comic tracks is there, beautiful comic tracks, and love emotion is there.
okay. ಹಾಂ,
So what I did is, as per emotion, I carried the whole movie.
ಹ್ಞೂ,
It is designed for theater only.
Okay.
<laughs> So that's the thing.
ಹ್ಞೂ, Okay. ನಿಮ್ಮ ಪ್ರಕಾರ ನಾವು ಯಾಕೆ hide and seek ಸಿನಿಮಾನ ಥಿಯೇಟರ್ಗೆ ಬಂದು ನೋಡಬೇಕು ಅಂತ ನೀವು ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ?
So it's like a kidnapping kind of, so many traps are there in society also it's going on actually.
Okay. ಹ್ಞೂ,
There is no reason actually. You should enjoy it, entertain for entertainment only you can watch this film.
Okay sir. ಈಗ hide and seek ಸಿನಿಮಾ ಅಂತ ಬಂದಾಗ AnoopRevanna ಅವ್ರನ್ನ ಹೀರೋಗಿ ಹಾಕೊಂಡ್ರಿ, ಜೊತೆಗೆ ಹೀರೋಯಿನ್ ಧನ್ಯ ಅವರು, ಯಾಕೆ ಅವರನ್ನೇ ಸೆಲೆಕ್ಟ್ ಮಾಡಿದ್ರಿ ಅಂತ ಹೇಳಿ?
ಮ್ಯಾಮ್, ಏನಂದರೆ ಒಂದು ಇಡೀ ಸಿನಿಮಾದಲ್ಲಿ ನಾನು ಎರಡು ಕಾಂಟ್ರಾಸ್ಟ್ ಕ್ಯಾರೆಕ್ಟರೈಸೇಷನ್ ಇಟ್ಕೊಂಡಿದ್ದೀನಿ.
ಹ್ಞೂ
ಒಂದು ಲೈಟಿಂಗ್ ವಿಚಾರದಲ್ಲೇ ಆಗಲಿ, ಆ್ಯಕ್ಟಿಂಗ್ ವಿಚಾರದಲ್ಲೇ ಆಗಲಿ, ಕ್ಯಾರೆಕ್ಟರ್ ಡಿಸೈನ್ ಮಾಡಿರೋ ವಿಚಾರದಲ್ಲೇ ಆಗಲಿ.
ಹ್ಞೂ
ಸೊ ಲೈಟಿಂಗ್ ವಿಚಾರದಲ್ಲಿ ಬರೋದಾದರೆ ನಾವು ಏನು ಒಂದು ಅಂಡರ್ಗ್ರೌಂಡ್ ನಡೆಯೋಂಥ ಏನು ಇದಿದೆ, ನೆಗೆಟಿವ್ ಶೇಡ್ ಅಥವಾ ಡಾರ್ಕ್ ಸೈಡ್ ಅಂತಾರೆ, ಅದನ್ನೆಲ್ಲ ನಾವು ಲೋ ಲೈಟಲ್ಲಿ ಶೂಟ್ ಮಾಡಿದ್ದೀವಿ.
ಹ್ಞೂ
ಇನ್ನು ನಾರ್ಮಲ್ ಆಗಿರೋದನ್ನ ನ್ಯಾಚುರಲ್ ಆಗಿ ಮಾಡಿದ್ದೀವಿ.
ಹ್ಞೂ
ಕ್ಯಾರೆಕ್ಟರ್ ಇದರಲ್ಲೂ ಅಷ್ಟೇ, ಆ್ಯಕ್ಟಿಂಗ್ ವಿಚಾರದಲ್ಲೂ ಅಷ್ಟೇ. ಸೊ ಅದನ್ನು ಡಾರ್ಕಲ್ಲಿರೋದನ್ನ ಸಟಲ್ ಆ್ಯಕ್ಟಿಂಗ್ ಮೂಲಕ ತೆಗ್ಸಿದ್ದೀವಿ. ಯಾವುದೇ ರೀತಿ ಬಾಡಿ ಲ್ಯಾಂಗ್ವೇಜ್ ಯೂಸ್ ಮಾಡ್ದಲೆ ಒಂದು ಲುಕ್ ವೈಸಲ್ಲಿ, ಸೊ ಸಟಲ್ ಆ್ಯಕ್ಟಿಂಗಲ್ಲಿ ತೆಗ್ಸಿದ್ದೀವಿ.
ಹ್ಞೂ
ಇನ್ನು ಪೊಲೀಸ್ ಇನ್ವೆಸ್ಟಿಗೇಷನ್ ಈ ಥರ ಮಾಮೂಲಿ ಜನರಲ್ ಆಗಿ ನಡೆಯುವಂಥದ್ದನ್ನ ನ್ಯಾಚುರಲ್ ಆ್ಯಕ್ಟಿಂಗಲ್ಲಿ ತೆಗ್ಸಿದ್ದೀವಿ. ಸೊ ಈ ಕ್ಯಾರೆಕ್ಟರೈಸೇಷನ್ಗಳನ್ನು ಹಂಗೆ ಡಿಸೈನ್ ಮಾಡಿದ್ದೆ, ಉಲ್ಟಾ ಉಲ್ಟಾ.
ಹ್ಞೂ ಹ್ಞೂ
ಸೊ ಹೀರೋ ಬಂದು ಒಂದು ಡಾರ್ಕ್ ಸೈಲೆಂಟ್ ಗೈ, ಅವ್ರು ಮಾತಾಡಲ್ಲ, ಬಟ್ ಅವರ ವರ್ಕ್ ಅಥವಾ ಅವ್ರ ಒಂದು ಎಕ್ಸ್ಪ್ರೆಷನಲ್ಲೇ so yeah so many meanings ಆ ಥರ ಇರುತ್ತೆ.
ಹ್ಞೂ ಹ್ಞೂ ಓಕೆ
ಇನ್ನು ಹೀರೋಯಿನ್ ಬಂದು ಉಲ್ಟಾ, Contrast to that.
okay. ಹ್ಞೂ
So ಅವ್ರೇನಂದರೆ ವೆರಿ ಟಾಕೆಟಿವ್, ಒಂದು ಜಾವಿಯಲ್ ಪರ್ಸನ್ನು.
ಹ್ಞೂ
ಸೊ ಈ ಎರಡು ಕ್ಯಾರೆಕ್ಟರೈಸೇಷನ್ ಡಿಸೈನ್ ಮಾಡಿದಾಗ ಸೊ I felt, ನಾನು ಇದು ಲಕ್ಷ್ಮಣ ನೋಡಿದೆ, I felt Anoop Revanna sir will be the best choice. And ಇನ್ನು ನಿನ್ನ ಸನಿಹಕ್ಕೆ ವಸ್ತ ನಾನು ನೋಡಿದ ಮೇಲೆ ಅದು ನನಗೆ ಅನ್ನಿಸ್ತು, ಓಕೆ ಮ್ಯಾಮ್ನ ಚೂಸ್ ಮಾಡ್ಬೋದು.
ಆದ್ರೆ ಇದೊಂದು ಮೋಸ ಮಾಡಿದ್ರಿ ಸರ್ ನೀವು. ಪಾಪ TT driver ಅಂತ ನೀವು ಆ ಕಾಮಿಡಿ ಕಿಲಾಡಿ ಖ್ಯಾತಿಯ ಸೂರಜ್ ಅವ್ರನ್ನ TT driver ಮಾಡ್ಬಿಟ್ರಲ್ಲ ಸರ್, ಭಲೇ ಬೇಜಾರು ಸರ್.
ನಿಮಗೆ ಆ್ಯಕ್ಚುಲಿ ಬಂದು
ಅದು ಕೂಡ ಅವ್ರಿಗೆ ಡ್ರೈವಿಂಗ್ ಗೊತ್ತಿತ್ತು ಅಂತ ಸುಳ್ಳು ಹೇಳ್ಬಿಟ್ಟು ಪಾಪ ಎಷ್ಟು ಪ್ರಾಣಗಳಿಗೆ ಆಪತ್ತು ಆಗ್ಬಿಡ್ತಿತ್ತೇನೋ ಅಂತ. ಮ್ಯಾಟ್ರೆಲ್ಲ ಕರೆಕ್ಟಾಗಿ ತಿಳ್ಕೊಬೇಕಲ್ಲ ಸರ್ ನೀವು ಡೈರೆಕ್ಟರ್ ಆದಾಗ.
ಅಲ್ಲ, ಅವ್ರು ನನಗೆ ಸುಳ್ಳು ಹೇಳಿದ್ರಷ್ಟೇ,
ಹಾಂ, ಏನಾರು ಆಪತ್ತಾಗಿದ್ರೆ ಏನು ಮಾಡ್ತೀರಿ ಸರ್?
ಬರುತ್ತೆ ಅಂತ ಹೇಳಿದ್ರು. ಬಟ್ ಅಲ್ಲಿ ನೋಡೋರು ಚೆನ್ನಾಗೇ ಓಡಿಸಿದ್ರು.
ಹಾಂ,
ಅಲ್ಲಿ ನಡೆದಿರೋದು ಒಳಗಡೆ ಬಿಹೈಂಡ್ the scenes ನನಗೆ ಗೊತ್ತಿಲ್ಲ ಅಷ್ಟೇ.
ಓಕೆ. ಹಾಂ ಹಾಂ
ಬಟ್ ಏನಂದ್ರೆ ಆ ಕ್ಯಾರೆಕ್ಟ್ರು ಆ್ಯಕ್ಚುಲಿ ಮುಗ್ಧ ಕ್ಯಾರೆಕ್ಟ್ರು, ಬಟ್ ಆ ಕ್ಯಾರೆಕ್ಟ್ರಿಂದನೂ ತುಂಬ ಚೇಂಜಸ್ ಇದೆ, ಸೊ ವೇರಿಯೇಷನ್ಸ್ ಇದೆ ಆ ಕ್ಯಾರೆಕ್ಟ್ರಿಗೂ.
ಹಾಂ,
ಸೊ ಯಾವ ಕ್ಯಾರೆಕ್ಟ್ರೂ ಒಂದೇ ಸ್ಟಡಿ ಆಗೋಗಲ್ಲ.
ಓಕೆ.
There will be graph.
Okay.
ಏನಿದೆ ಆ ಗ್ರಾಫ್ ಹಂಗೆ ರೈಸ್ ಆಗ್ತಾ ಹೋಗುತ್ತೆ. ಸಿನಿಮಾದಲ್ಲೂ ಅಷ್ಟೇ, ಯಾವುದೇ ರೀತಿ ಡ್ರಾಬ್ಯಾಕ್ ಅನ್ನೋದು ಇನ್ ಮಾಡ್ಕೊಂಡಿಲ್ಲ.
ಹ್ಮ್
ಒಂದು ಒನ್ಸ್ it is started, ಒಂದು ಗ್ರಾಫ್ ಥರ ಹೋದ್ಮೇಲೆ ಅದು ಹಂಗೆ ಎಳ್ಕೊಂಡು ಹೋಗುತ್ತೆ.
ಹ್ಮ್
ನೀವು ಫಸ್ಟ್ ಹಾಫಲ್ಲಿ ಸೆಕೆಂಡ್ ಹಾಫಲ್ಲಿ scenes, first half scenes second ಹಾಫಲ್ಲಿ repeat ಆಗುತ್ತೆ ಎರಡು ಮೂರು ಎರಡು ಕಡೆ.
ಹ್ಮ್ ಹ್ಮ್ ಹ್ಮ್
So but the impact of that scenes will be different in a second half.
Okay.
Second half two ಟೈಮ್ಸಲ್ಲೂ ಬೇರೆ ಬೇರೆ ಇಂಪ್ಯಾಕ್ಟ್ ಇರುತ್ತೆ.
ಇಂಡಸ್ಟ್ರಿಯಲ್ಲಿ ಸಿನಿಮಾಗಳು ನಿಮ್ಗೆ ಗೊತ್ತೇ ಇದೆ, ಪ್ರತಿ ಶುಕ್ರವಾರ ಬಂತು ಅಂದರೆ ಎಷ್ಟು ಸಿನಿಮಾಗಳು ರಿಲೀಸ್ ಆಗ್ತಿದೆ, ಎಷ್ಟು ಓಡುತ್ತೆ, ಯಾಕೆ ಜನ ಬರಲ್ಲ, ಈ ಥರದೆಲ್ಲ ಏನೇನೋ ಸಿಚುವೇಶನ್ಗಳು.
ಹೌದು
ಸೊ ನಿಮ್ಮ ಗಮನಕ್ಕಿದೆ ಅಂತ ಅನ್ಕೋತೀನಿ ಸರ್.
ಹೌದು ಹೌದು.
ಏನು ಹೇಳ್ತೀರಾ ಸರ್ ಈ ಸಿಚುವೇಶನ್ ಬಗ್ಗೆ?
ಏನು ಮಾಡೋಕ್ಕಾಗಲ್ಲ, ಕಾಂಪಿಟೇಷನ್ ಅಂದರೆ ಎಲ್ಲರೂ ಅವ್ರ ಪ್ರಾಡಕ್ಟ್ನ ಅವರು ಪ್ರೀತಿಯಿಂದನೇ ಮಾಡಿರ್ತಾರೆ, ಇದು ಸಿನಿಮಾ ಚೆನ್ನಾಗಿ ಮಾಡಬೇಕು ಅಂತ.
ಹ್ಮ್
So number of films release ಆಗೋದು that doesn't matter. Cinema ಚೆನ್ನಾಗಿದ್ದರೆ ಇದು ಎಲೆಕ್ಷನ್ ಅಲ್ಲ, ಒಬ್ರು ಗೆದ್ದರೆ ಒಬ್ರು ಸೋಲ್ಲಬೇಕು ಅಂತ ಏನು ಅವಶ್ಯಕತೆ ಇಲ್ಲ.
ಹ್ಮ್ ಹೌದು. ಹ್ಮ್
ಸೊ ಇಲ್ಲಿ 10 ಸಿನಿಮಾ ಬಂದು 10 ಸಿನಿಮಾನೂ ಗೆಲ್ಬೋದು.
ಹ್ಮ್
ಸೊ ಯಾವುದು ಚೆನ್ನಾಗಿದೆ ಅದು ಗೆಲ್ಲುತ್ತೆ, ಏನು ಮಾಡೋಕ್ಕಾಗಲ್ಲ.
ಹ್ಮ್
ಚೆನ್ನಾಗಿ ನಾವು ನಮ್ಮ ಪ್ರಯತ್ನ ಮಾಡಿರ್ತೀವಿ.
ಹ್ಮ್.
ಸೊ ಅದು ಅವ್ರವ್ರ ಆಡಿಯನ್ಸಿಗೆ ಬಿಟ್ಟಿದ್ದು, ಅದು ಅವರ ಪರ್ಸ್ಪೆಕ್ಟಿವ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.